ನಾನು ಡಾಕ್ಟರ್ IR Panchal, Janasandesh ವಾರ್ತೆಗಳಿಗೆ ಸ್ವಾಗತ.
ದಿನಾಂಕ 29/7/2024ರಂದು ಬೀದರ್ ಜಿಲ್ಲೆ ಭಾಲ್ಕಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕೆ.ಡಿ ಫೌಂಡೇಶನ್ ವತಿಯಿಂದ ಅಧ್ಯಕ್ಷರಾದ ಸೌಭಾಗ್ಯಾಂಜಲಿ ಕೆ.ಡಿ ಗಣೇಶರವರು ಪತ್ರಿಕಾ ದಿನಾಚರಣೆ ಆಚರಿಸಿದರು. ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದ ಉದ್ಘಾಟನೆಯು ಸಸಿಗೆ ನೀರು ಸುರಿಯುವ ಮೂಲಕ ಭಾಲ್ಕಿ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಜಯರಾಜ್ ದಾಬ್ಶೆಟ್ಟಿಯವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ, ಗ್ರಾಮೀಣ ಪತ್ರಕರ್ತರಿಗೆ ಓಡಾಡಲು ಬಸ್ಸಿನ ಪಾಸಿನ ವ್ಯವಸ್ಥೆ ಸಲುವಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಬಜೆಟ್ನಲ್ಲಿ ವ್ಯವಸ್ಥೆ ಮಾಡಿದ್ದಾರೆಂದು ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ MRA ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಸಂಯುಕ್ತ ಕರ್ನಾಟಕ ಕನ್ನಡ ದಿನಪತ್ರಿಕೆ ವರದಿಗಾರರಾದ ಅಶೋಕ್ ರಾಜೋಳೆಯವರು ಮಾತನಾಡಿ, ರಾಜಕೀಯ ನಾಯಕರು ಮತ್ತು ಅಧಿಕಾರಿಗಳು ಸಾರ್ವಜನಿಕರ ಮೇಲೆ ಅಥವಾ ಬಡವರ ಮೇಲೆ ಅನ್ಯಾಯವಾದಾಗ ಇವರೆಲ್ಲರ ಕಣ್ಣು ತೆರೆಸುವುದು ಪತ್ರಿಕಾ ಮಾಧ್ಯಮವು ಎಂದು ನುಡಿದರು. ಗಣಪತಿ ಬೋಚರೆಯವರು ಮಾತನಾಡಿ, ಸಂವಿಧಾನದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಹಾಗೂ ಪತ್ರಿಕಾರಂಗವೇ ಮೂಲ ಕಾರಣೀಭೂತವಾಗಿದೆ ಎಂದು ಒತ್ತಿ ಹೇಳಿದರು. ಕೆ.ಡಿ ಗಣೇಶರವರು ಪತ್ರಿಕಾ ದಿನಾಚರಣೆ ಪರವಾಗಿ ಎಲ್ಲ ವರದಿಗಾರರಿಗೆ, ಸಂಪಾದಕರಿಗೆ ಕಂಬಳಿಯನ್ನು ಹೊದಿಸಿ ಬ್ಯಾಗ್ಗಳನ್ನು ಕೊಟ್ಟು ಪುಷ್ಪವರ್ಷದೊಂದಿಗೆ ಗೌರವಿಸಿದರು. ಪತ್ರಿಕಾ ದಿನಾಚರಣೆ ಆಚರಿಸಿದ ಕೆ.ಡಿ ಗಣೇಶ್ ದಂಪತಿಗಳಿಗೆ ಪತ್ರಿಕಾ ಮಾಧ್ಯಮದ ಪರವಾಗಿ ಸಂತೋಷ್ ಬಿಜಿ ಪಾಟೀಲ್, ಜಯರಾಜ್ ದಾಬ್ಶೆಟ್ಟಿ, ಗಣಪತಿ ಬೋತ್ರೆ, ಅಶೋಕ್ ರಾಜೋಳೆ, ಬಸವರಾಜ್ ಪ್ರಭಾ, ಸುರೇಶ್ ಹಾಗೂ ಎಲ್ಲ ವರದಿಗಾರರ ಪರವಾಗಿ ಶಾಲು ಹೊದಿಸಿ ಪುಷ್ಪವರ್ಷದೊಂದಿಗೆ ಗೌರವಿಸಿದರು. ಹಿರಿಯ ಸಂಪಾದಕರಾದ ಡಾಕ್ಟರ್ ಇಂದ್ರಜಿತರಾವ್ ಪಾಂಚಾಳ್ ಅವರು ಆ ಭಗವಂತನು ಸೌಭಾಗ್ಯಾಂಜಲಿ ಹಾಗೂ ಕೆ.ಡಿ ಗಣೇಶರವರನ್ನು ಆಯುರಾರೋಗ್ಯ ಹಾಗೂ ಧನ ಸಂಪದ ಕೊಟ್ಟು ಸದಾ ಕಾಪಾಡಲೆಂದು ಹಾರೈಸಿದರು. ಈ ಕಾರ್ಯಕ್ರಮವು ದೀಪಕ್ ಠಮ್ಕೆ ವಿಸ್ತಾರ ಟಿವಿಯ ವರದಿಗಾರರು ನಡೆಸಿಕೊಟ್ಟರು. ದಿಲೀಪ್ ಶೇರಿಕಾರ್ ವರದಿ <clears throat> ಮಾಡಿದ್ದಾರೆ.
ಮೂಲಕ ಇವತ್ತಿನ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಲಾಗ್ತಾ ಇದೆ. ಉದ್ಘಾಟನೆಯನ್ನ ನೆರವೇರಿಸಿರುವಂತಹ ನಮ್ಮ ಜಯರಾಜ್ ದಾಬ್ಶೆಟ್ಟಿ ಸರ್ ಅವರಿಗೂ ಜೊತೆಗೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಅನಂತ ವಂದನೆಗಳನ್ನ ತಿಳಿಸ್ತಾ, ಆತ್ಮೀಯ ಬಂಧುಗಳೇ, ಇಂದಿನ ಕಾರ್ಯಕ್ರಮದಲ್ಲಿ ಆರಂಭದಲ್ಲಿ ಉದ್ಘಾಟನೆಯನ್ನ ನೆರವೇರಿಸಿರುವಂತಹ ನಮ್ಮ ಜಯರಾಜ್ ದಾಬ್ಶೆಟ್ಟಿ ಸರ್ ಅವರು ಇಂದಿನ ಕಾರ್ಯಕ್ರಮದ ಪತ್ರಿಕಾ ದಿನಾಚರಣೆ ಕುರಿತಂತೆ ಉದ್ಘಾಟನೆ ನುಡಿಗಳನ್ನ ಮಾತನಾಡಬೇಕಾಗಿ.
ಇವತ್ತು ಭಾಲ್ಕಿ ತಾಲೂಕಾ ಮಟ್ಟದ ಪತ್ರಕರ್ತರ ದಿನಾಚರಣೆಯನ್ನ ನಮ್ಮವರೇ ಆಗಿರ್ತಕ್ಕಂಥ ಆತ್ಮೀಯರಾದಂಥ ಕೆ.ಡಿ ಗಣೇಶ್ ಅಣ್ಣವರು ಕೆ.ಡಿ ಫೌಂಡೇಶನ್ ವತಿಯಿಂದ ತಮ್ಮೆಲ್ಲರಿಗೆ ಗುರುತಿಸಿ ಪತ್ರಿಕಾ ದಿನಾಚರಣೆಯನ್ನ ಆಚರಿಸ್ತಾ ಇರೋದು ನಮ್ಮೆಲ್ಲರಿಗೆ ಬಹಳಷ್ಟು ಸಂತೋಷ ಸಂಗತಿಯಾಗಿದೆ. ಯಾಕಂದ್ರೆ ಪ್ರತಿ ವರ್ಷ ಎಲೆಕ್ಷನ್ ಮುಂಚೆ ಇದ್ರೆ, ಇನ್ನೂ ಒಂದು ವರ್ಷ 2 ವರ್ಷ ಎಲೆಕ್ಷನ್ ಅಂದ್ರೆ ಎಲ್ಲ ಪಕ್ಷದವರು ನಾ ಪತ್ರಿಕಾ ದಿನಾಚರಣೆ ಮಾಡ್ತೀನಿ, ನೀ ಪತ್ರಿಕಾ ದಿನಾಚರಣೆ, ಸಣ್ಣ ಸಣ್ಣ ಪುಡಿ ಪುಡಿ ಲೀಡರ್ಗಳೆಲ್ಲ ಬಂದು ಪತ್ರಿಕಾ ದಿನಾಚರಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಈಗ ಎಲೆಕ್ಷನ್ ಎಲ್ಲ ಮುಗ್ದಾವ, ಯಾವಾಗೂ ಎಲೆಕ್ಷನ್ ಇಲ್ಲ. ಅದಕ್ಕೆಲ್ಲ ಯಾರೂ ಈ ಪತ್ರಿಕಾ ದಿನಾಚರಣೆ ಬಗ್ಗೆ ಹೆಸರೇ ಎತ್ತಿಲ್ಲ. ಆದ್ರೂ ಇವರು ಮೊದಲಿಂದನೂ ಸಮಾಜ ಸೇವಕರು ಮಾಡಿ ತೋರಿಸ್ಕೊಂಬಲ್ಲ ಕೆ.ಡಿ ಗಣೇಶ್ ಅವರು. ಯಾಕಂದ್ರೆ ಅವರು ಈ ಕೆ.ಡಿ ಫೌಂಡೇಶನ್ ವತಿಯಿಂದ ಕೊರೋನಾ ಟೈಮಲ್ಲಿ ಸಾಕಷ್ಟು ಹಳ್ಳಿಗಳಲ್ಲೆಲ್ಲ ಆಹಾರ ಧಾನ್ಯ ಇದು ಮಾಡ್ಯಾರ, ಹಂಚಾರ ಎಷ್ಟೋ ಮಂದಿಗೆ. ಅವಾಗ ಹೊರಗೆ ಬರ್ಲಕ್ಕ ಇಲ್ದಾಗ ಅವರೇ ಮನೆ ಮನೆಗೆ ಹೋಗಿ ಅವ್ರಿಗೆ ಮುಟ್ಸ್ಯಾರ. ಮತ್ತೆಲ್ಲ ಸರ್ಕಾರಿ ಶಾಲೆ ಮತ್ತು ಏಡೆಡ್ ಸ್ಕೂಲ್ದು ಗರೀಬ್ ಹುಡುಗರಿಗೆ ಎಲ್ಲ ಅವ್ರ ಫೌಂಡೇಶನ್ ವತಿಯಿಂದ ನೋಟ್ಬುಕ್ಕು ಹಂಚೋದು, ಪೆನ್ ಹಂಚೋದು ಎಲ್ಲ ಭಾಳಷ್ಟು ಕೆಲಸ ಮಾಡ್ಯಾರ. ಅದು ಬಟ್ ಅದು ಎಲ್ಲಿ ಭೀ ಬೆಳಕಿಗೆ ಬಂದಿಲ್ಲ ಅವ್ರು ಮಾಡಿರೋ ಕಾರ್ಯಗಳು. ಹಾಗ ಅವರು ನಾನು ಇದು ಮಾಡ್ತೀನಿ, ನೀವು ಎಲ್ಲರೂ ಬರ್ರಿ ಅಂಥೇಳಿ ಒಪ್ಪಿಸ್ಕೊಂಡು ನಾನು ಅವ್ರಿಗೆ ಅಂದೆ, ನಾ ಪತ್ರಕರ್ತರಿಗೆ ಕೊನೆ ಗಳಿಗೆ ಅದ, ಎಲ್ಲ ಮುಗ್ಲಕ್ಕೆ ಬಂದು ಡೇಟು, ಮತ್ತು ಈಗ ಅರ್ಜೆಂಟಲ್ಲಿ ಹೆಂಗೆ ಮಾಡಿ ನೀವೇ ಎಲ್ಲರಿಗೆ ಕರ್ಸಿ ನೋಡ್ರಿ ಅಂತ ಹೇಳಿ ನಾ ಯಾರಿಗೂ ಫೋನ್ ಮಾಡಿಲ್ಲ, ಖಾಲಿ ಒಂದು ಮೆಸೇಜ್ ಹಾಕಿ ಕುಂತೀನಿ. ಬಟ್ ಎಲ್ಲರಿಗೆ ಅವರೇ ಫೋನ್ ಹಚ್ಚಿ ಎಲ್ಲರಿಗೆ ಕರೆಸಿ ನಮಗೆಲ್ಲ ನಮ್ಮ ಹಬ್ಬ ನಮ್ಮ ನಾವೇ ಮಾಡ್ಕೋಬೇಕು.
ವಿಶೇಷವಾಗಿ ಪತ್ರಕರ್ತರ ಕುರಿತು, ಜೊತೆಗೆ ಪತ್ರಿಕಾ ದಿನಾಚರಣೆ, ಜನಪ್ರತಿನಿಧಿಗಳು ಅನ್ಸ್ಕೊಂಡವರು ಕೇವಲ ಚುನಾವಣೆ ಸಂದರ್ಭಗಳಲ್ಲೇ ಕಾರ್ಯಕ್ರಮ ಮಾಡ್ತಾರೆ, ನಂತರದಲ್ಲಿ ಮರ್ತು ಬಿಡ್ತಾರೆ ಅನ್ನುವಂಥ ಮಾತನ್ನು ಕೂಡ ಆರಂಭದಲ್ಲಿ ಹೇಳಿದ್ರು. ಜಯರಾಜ್ ಲಾಭಶೆಟ್ಟಿ ಸರ್ ಅವರು ಇವತ್ತಿನ ಕಾರ್ಯಕ್ರಮ ಉದ್ಘಾಟನೆ ವಹಿಸಿ ಮಾತನಾಡಿದ್ದಕ್ಕೆ ವಂದನೆಗಳನ್ನ ತಿಳಿಸ್ತೇನೆ. ಜೊತೆಗೆ ಪತ್ರಕರ್ತರ ಕುರಿತಂತೆ, ಈ ದಿನಾಚರಣೆ ಕುರಿತಂತೆ ಒಂದೆರಡು ಅನುಭವದ ನುಡಿಗಳನ್ನ ಮೊದಲಲ್ಲಿ ನಮ್ಮ ಅಶೋಕ್ ರಾಜಗುಳೆ ಸರ್ ಅವರು ತಮ್ಮ ಎರಡು ನುಡಿಗಳನ್ನ ಮಾತನಾಡಬೇಕಾಗಿ ವಿನಂತಿಸಿಕೊಳ್ತೇನೆ.
ಎಲ್ಲರಿಗೂ ಮುಸ್ಸಂಜೆಯ ನಮಸ್ಕಾರಗಳು. ಇಂದು ಬಹಳ ಸಂತೋಷದ ದಿವಸ. ವಿಶೇಷವಾಗಿ ಎಲ್ಲರಿಗೂ ಸಂತೋಷವನ್ನು ಉಂಟು ಮಾಡತಕ್ಕಂಥ ಪತ್ರಕರ್ತರಿಗೆ ಗುರುತಿಸಿ ನಮ್ಮ ಯುವ ನಾಯಕರಾದಂಥ ಮಾನ್ಯ ಶ್ರೀ ಕೆ.ಡಿ. ಗಣೇಶ್ ಅವರು ಅದೇನೋ ಹೇಳ್ತಾರಲ್ಲ, ಕೊನೆಯಲ್ಲಿ ನೆನಪು ಮಾಡಿ ಅಂತ, ಅವರು ಅದೇ ತಿಂಗಳಲ್ಲಿ ನೆನಪು ಮಾಡಿದಾರ, ಬಹಳ ಸಂತೋಷ. ವಿಶೇಷ ಕೆ.ಡಿ ಫೌಂಡೇಶನ್ ವತಿಯಿಂದ ಈ ಟೆಲಿಕಾಸ್ಟ್ ಮತ್ತು ಪ್ರಿಂಟ್ ಮೀಡಿಯಾದವರಿಗೆ ಅವರು ಖುಷಿ ಮಾಡುವ ಸಲುವಾಗಿ ಅವರ ಒಂದು ಹಬ್ಬವನ್ನು ಪತ್ರಕರ್ತರ ದಿನಾಚರಣೆ ಅಂಗವಾಗಿ ಇಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿರುವ ಕೆ.ಡಿ ಫೌಂಡೇಶನ್ನ ಅಧ್ಯಕ್ಷರಾದಂಥ ಸಹೋದರಿ ಅಂಜಲಿ ಕೆ.ಡಿ. ಗಣೇಶ್ ಅವರೇ ಮತ್ತು ಯುವ ನಾಯಕರಾಗಿರ್ತಕ್ಕಂಥ ಕೆ.ಡಿ. ಗಣೇಶ್ ಅವರೇ, ನಮ್ಮ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಆತ್ಮೀಯರಾದ ಜಯರಾಜ್ ಲಾಭಶೆಟ್ಟಿ ಸರ್ ಅವರೇ, ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಗಣಪತಿ ದೋತ್ರೆ ಸರ್ ಅವರೇ, ಹಾಗೂ ಬಹಳ ಸುಂದರವಾಗಿ ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಕ್ಕಂಥ ದೀಪಕ್ ಸಂಪಿಗೆ ಅವರೇ, ಎಲ್ಲ ನನ್ನ ವಕೀಲ್ ಬಾಂಧವರೇ, ಸನ್ಮಿತ್ರರೇ, ಪತ್ರಿಕೆ ಬಗ್ಗೆ ಹೇಳಬೇಕಾದ್ರೆ ಎಲ್ಲರೂ ಪತ್ರಕರ್ತರೇ ಇದ್ದೆವು. ಪತ್ರಿಕೆ ಬಗ್ಗೆ ಸಾಕಷ್ಟು ಅನುಭವ ಇದೆ. ನಾವೇ ಪತ್ರಿಕೆ ಬರಿತಾ ಇದ್ದೆವು, ನಾವೇ ಓದ್ತಕ್ಕಂಥ ಪ್ರಸಂಗ ಬರೆದು ಬಂದಿದೆ. ನನಗೆ ಹಿಂಗೆ ಅನಿಸ್ತಾ ಇದೆ ಕೆ.ಡಿ. ಗಣೇಶ್ ಅವರು. ಯಾಕಂದ್ರೆ ಪತ್ರಿಕೆ ಓದ್ತಕ್ಕಂಥದ್ದು ಸಮಯ ಯಾರಿಗೂ ಇಲ್ಲ ಮತ್ತು ಅಷ್ಟು ಇಚ್ಛಾಶಕ್ತಿನೂ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ಈಗ ಪತ್ರಿಕೆ ಅಂದ್ರೆ ಏನಾಗಿದೆ, ವಾಟ್ಸಪ್ ಅಂದ್ರೆ ಒಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾ ಪತ್ರಿಕೆಗಳಾಗ್ಬಿಟ್ಟಿದಾವ ಅಂತ ನನಗೆ ಅನಿಸ್ತಾ ಇದೆ. ಯಾವುದೇ ಪತ್ರಿಕೆ ಇರಲ್ಲ, ರಾಜ್ಯ ಮಟ್ಟದಿರ್ಬೋದು, ರಾಷ್ಟ್ರ ಮಟ್ಟದಿರ್ಬೋದು, ಭಾಲ್ಕಿ ಮಟ್ಟದ ಪತ್ರಿಕೆಗಳಿರ್ಬೋದು. ಯಾರು ಮಾರ್ಕೆಟಿಗೆ ಹೋಗಿ 5 ರೂಪಾಯಿ ಕೊಟ್ಟು ಪತ್ರಿಕೆ ಖರೀದಿ ಮಾಡಬೇಕು, ನೋಡಬೇಕು ಅಂತಕ್ಕಂಥ ಆಸಕ್ತಿ ಬಹಳ ಜನರಲ್ಲಿ ಕಡಿಮೆ ಆಗಿದೆ. ಇದಕ್ಕೆ ಕಾರಣ ಏನಂದ್ರೆ, ಜಗತ್ತು ಅಂಗೈಯಲ್ಲಿ ಅಂದಂಗೆ ಈಗ ಮೊಬೈಲ್ ಅಂಗೈಯಲ್ಲಿ ಬಂದಿದೆ. ಈಗ ನಾವು ಯಾವುದೇ ಕೆಲಸ ಮಾಡಬೇಕಾದ್ರೆ ಮುಂಚೆ ಬ್ಯಾಂಕಿಗೆ ಹೋಗ್ತಾ ಇದ್ದೆವು, ಹೌದಲ್ಲ? ಈಗ ನಾವು ಇಲ್ಲಿ ಎಷ್ಟು ಜನ ಕುಂತಿದ್ದೇವೆ, ಇದರಲ್ಲಿ 50% ಜನ ಬ್ಯಾಂಕಿಗೆ ಹೋಗ್ತಾನೆ ಇಲ್ಲ. ಯಾಕಂದ್ರೆ ಎಲ್ಲ ಮೊಬೈಲ್ದಾಗೆ ಮಾಡ್ಕೊಳ್ತಾ ಇದ್ದೇವೆ. ಅದು ತಪ್ಪು ಅಂತ ನಾ ಹೇಳಕ್ ಬಯಸೋದಿಲ್ಲ ಇಲ್ಲಿ. ಯಾಕಂದ್ರೆ ವ್ಯವಸ್ಥೆ ಹೆಂಗಿದೆ ಅಲ್ಲ, ಹಂಗೆ ಪರಿಸ್ಥಿತಿಗೆ ಅನುಗುಣವಾಗಿ ನಾವು ಹೋಗ್ಬೇಕಾಗ್ತದೆ. ಆದಾಗ್ಯೂ ಕೂಡ ಅದು ಪ್ರಿಂಟ್ ಮೀಡಿಯಾ ಇರಲಿ, ಟೆಲಿಕಾಸ್ಟ್ ಮೀಡಿಯಾ ಇರಲಿ, ಆ ಎರಡನ್ನ ಯಾರು ವಾಸ್ತವಿಕವಾಗಿ ಗಮನಿಸ್ತಾರೆ. ಈಗ ನನ್ನ ಅನುಭವದ ಪ್ರಕಾರ ಪತ್ರಿಕೆ ಅಂದರೆ ಬೆಳಕು ಅಂತ ನಾನು ಹೇಳ್ಬೋದು, ಪತ್ರಿಕೆ ಅಂದರೆ ಕಣ್ಣು ಅಂತ ಹೇಳ್ಬೋದು. ಪತ್ರಿಕೆ ಅಂದರೆ ಕೆಳಬಿದ್ದವರನ್ನು ಮೇಲೆತ್ತಕ್ಕಂಥ ಒಂದು ಯಾವುದಾದ್ರೂ ಅದು ಇದೆ ಅಂದರೆ ಅದು ಪತ್ರಿಕೆ ಅಂತ ಹೇಳ್ಬೋದು. ಮತ್ತು ಯಾರು ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನ ಇದೆ, ಅವರನ್ನು ಮೇಲೆತ್ತುವ ಕೆಲಸ ಯಾರು ಮಾಡ್ತಾ ಇದ್ದಾರೆ ಅಂದ್ರೆ ಇವತ್ತು ಪತ್ರಿಕೆ ಮಾಡ್ತಾ ಇದೆ ಅಂತ ನಾವೆಲ್ಲರೂ ಬಹಳ ಧೈರ್ಯದಿಂದ ಹೇಳ್ಬೋದು. ಈ ಪ್ರಚಲಿತ ವಿದ್ಯಮಾನಗಳನ್ನು ನಾವು ತೆಗೆದುಕೊಂಡಾಗ ಈ ಕೆಲವರು ನಮ್ಮ ಸ್ನೇಹಿತರು ಹೇಳ್ತಾರೆ, ಏನ್ರಿ ಯಾರಿಗೂ ಯಾರು ಅನ್ಸೋದಿಲ್ಲ, ನಿಮ್ಮ ಹತ್ರ ಏನು ರಿವಾಲ್ವರ್ ಇಲ್ಲ, ಪತ್ರಕರ್ತರಿಗೆ ಯಾಕೆ ಇಷ್ಟು ಹೆದರ್ತಾರ ಅಂತಕ್ಕಂಥ ಒಂದು ಪ್ರಶ್ನೆ ಬಂತು. ಪತ್ರಕರ್ತರಿಗೆ ಯಾಕೆ ಹೆದರ್ತಾರ ಅಂತ, ಪತ್ರಕರ್ತರಿಗೆ ಹೆದರುವುದಿಲ್ಲ. ಅವ್ರು ಮಾಡಿರ್ತಕ್ಕಂಥ ತಪ್ಪನ್ನು ಮುಚ್ಕೊಳ್ಳುವ ಸಲುವಾಗಿ ಪತ್ರಕರ್ತರಿಗೆ ಗೌರವ ಕೊಡ್ತಕ್ಕಂಥ ಒಂದು ಸಂಸ್ಕೃತಿ ಬೆಳೆದು ಬಂದಿದೆ. ಆದ್ರೆ ಅದಕ್ಕೆ ನಾವು ಪತ್ರಕರ್ತರಾದವರು ಒಬ್ಬ ಎಕ್ಸ್ಪೀರಿಯನ್ಸ್ ಮನುಷ್ಯ ಹೇಳ್ತಾನೆ, 4 ಹಂತಗಳನ್ನು ಫಾಲೋ ಅಪ್ ಮಾಡಬೇಕಂತ. ಯಾವುದು? ಲುಕ್ ಬ್ಯಾಕ್, ಗೆಟ್ ಎಕ್ಸ್ಪೀರಿಯನ್ಸ್ ಅಂತ. ಅಂದ್ರೆ ಏನು, ನಾವು ಹಿಂದೆ ನೋಡಬೇಕು ಮತ್ತು ಅನುಭವವನ್ನು ಪಡೆದುಕೊಂಡಿರ್ಬೇಕು. ಯಾವುದೇ ಒಂದು ಸುದ್ದಿ ಪ್ರಕಟ ಮಾಡಬೇಕಾದ್ರೆ ಅದಕ್ಕೆ ಪ್ರಮುಖವಾಗಿ 4 ಹಂತಗಳನ್ನು ಪ್ರತಿಯೊಬ್ಬ ಪತ್ರಕರ್ತ ಅನುಸರಿಸ್ತಕ್ಕಂಥದ್ದು ಬಹಳ ಆದ್ಯ ಕರ್ತವ್ಯ ಆಗುತ್ತೆ. ಲುಕ್ ಬ್ಯಾಕ್, ಗೆಟ್ ಎಕ್ಸ್ಪೀರಿಯನ್ಸ್ ಅಂದ್ರೆ ನಾವು ಹಿಂದೆ ನೋಡ್ಬೇಕು ಏನದ ಅಂತಕ್ಕಂಥದ್ದು, ಅಲ್ಲಿ ಅನುಭವ ನಮಗೆ ಬರ್ತದೆ. ಆಮೇಲೆ ಲುಕ್ ಫಾರ್ವರ್ಡ್, ಗೆಟ್ ಹೋಪ್, ಮುಂದೆ ನೋಡು, ಆಶಾಭಾವನೆ ನಿಮ್ಮಲ್ಲಿ ಇರಲಿ ಅಂತ, ಮುಂದೆ ನೋಡಿ ಆಶಾಭಾವನೆದಾಗ ಬರಬೇಕು. ಆಮೇಲೆ ಲುಕ್ ಅರೌಂಡ್, ಫೈಂಡ್ ರಿಯಾಲಿಟಿ. ನಾವು ಯಾವುದೋ ಒಂದು ಸುದ್ದಿ ಪ್ರಕಟಣೆ ಮಾಡಬೇಕಾದ್ರೆ ನಮ್ಮ ಸುತ್ತಮುತ್ತಲ ಇರ್ತಕ್ಕಂಥ ಪರಿಸರವನ್ನು ನಾವು ಅಧ್ಯಯನ ಮಾಡಬೇಕಾಗ್ತದೆ, ಆ ಜನರ ಅಭಿಪ್ರಾಯವನ್ನು ಪಡಿಬೇಕಾಗ್ತದೆ. ಯಾವುದೇ ಒಂದು ಸುದ್ದಿ ಮಾಡಬೇಕಾಗಿತ್ತು ನಾವು, ಅದು ಸ್ಕ್ಯಾಂಡಲ್ ಇರಲಿ, ಯಾವುದೇ ಸ್ಕ್ಯಾಂಡಲ್ ಇರ್ಬೋದು ಅಥವಾ ಸಾಧನೆ ಮಾಡಿರ್ತಕ್ಕಂಥ ಸುದ್ದಿ ಇರ್ಬೋದು, ಅದನ್ನು ಪ್ರಕಟಣೆ ಮಾಡಬೇಕಾದ್ರೆ ನಾವು.
ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಜಯರಾಜ್ ಸರ್ ಅವರೇ ಹಾಗೂ ಈ ಫೌಂಡೇಶನ್ನ ಕೆ.ಡಿ. ಗಣೇಶ್ ದಂಪತಿಗಳೇ, ನಮ್ಮ ಸ್ನೇಹಿತರಾದ ಅಶೋಕ್ ರಾಜುಳೆ ಸರ್ ಅವರೇ ಹಾಗೂ ಇಲ್ಲಿ ಈ ಒಂದು ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಪತ್ರಕರ್ತ ಬಾಂಧವರಿಗೆ ನಮಸ್ಕಾರಗಳು. ಇದೀಗ ಜಯರಾಜ್ ಸರ್ ಮತ್ತು ರಾಜುಳೆ ಸರ್ ಪತ್ರಿಕಾ ದಿನಾಚರಣೆ ಬಗ್ಗೆ ಬಹಳಷ್ಟು ಸವಿಸ್ತಾರವಾಗಿ ಮಾತನಾಡಿದ್ದಾರೆ. ಇಲ್ಲಿ ವಿಶೇಷವಾಗಿ ಪತ್ರಿಕೆಗಳು ಮತ್ತು ಪತ್ರಕರ್ತರು ಇದರಲ್ಲಿ ಜವಾಬ್ದಾರಿ ಏನದ ಪತ್ರಕರ್ತರಂದ್ರೆ, ಸಮಾಜದಲ್ಲಿ ನಡೀತಕ್ಕಂಥ ಎಲ್ಲ ಆಗು ಹೋಗುಗಳನ್ನು ಜನಮಾನಸಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡುವವರೇ ಪತ್ರಕರ್ತರು. ವಿಶೇಷವಾಗಿ ಪತ್ರಕರ್ತರಿಗೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಯಾವ ಸವಲತ್ತುಗಳನ್ನ ಸಿಗಬೇಕು, ಇಲ್ಲಿವರೆಗೆ ಯಾವ ಆ ಸವಲತ್ತುಗಳನ್ನ ಸಿಕ್ಕಿಲ್ಲ. ಅದಕ್ಕಾಗಿ ಹಲವಾರು ನಮ್ಮ ರಾಜ್ಯ ಮಟ್ಟದ ಸಂಘಟನೆಗಳು ಸರ್ಕಾರಕ್ಕೆ ಬಹಳಷ್ಟು ವರ್ಷಗಳಿಂದ ಹೋರಾಟ ಮಾಡ್ಕೋತಾನೆ ಬಂದಾರ. ಆದ್ರೆ ಸವಲತ್ತುಗಳ ಬಗ್ಗೆ ಇಲ್ಲಿವರೆಗೆ ಯಾವ ಸರ್ಕಾರನೂ ಪತ್ರಕರ್ತರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಸಾಮಾನ್ಯ ಸವಲತ್ತುಗಳು ಕೂಡ ಕೊಡಲಿಕ್ಕೆ ಅಲ್ಲಿ ಅವರು ಇದು ಮಾಡಲಿಲ್ಲ. ಇವತ್ತು ಬೀದರ ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದ ಪತ್ರಕರ್ತರ ಒಂದು ಸಮಾವೇಶದಲ್ಲಿ ಪತ್ರಿಕಾ ದಿನಾಚರಣೆ ಬಹಳ ಭವ್ಯವಾಗಿ ಹಮ್ಮಿಕೊಂಡಿದ್ರು. ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಈ ಮಾಧ್ಯಮ ಸಲಹೆಗಾರರು ಪ್ರಭಾಕರ್ ಅವರು ಬಂದಿದ್ದರು. ಅವರು ಪ್ರಾರಂಭದಲ್ಲಿ ಸೈಕಲ್ ಮೇಲೆ ಪತ್ರಿಕೆಗಳನ್ನ ಹಂಚ್ತಿದ್ರು ಅವರು ಮನೆ ಮನೆಗೆ. ಅಂತ ಒಂದು ಪರಿಸ್ಥಿತಿಯಿಂದ ಇವತ್ತು ಕ್ಯಾಬಿನೆಟ್ ದರ್ಜೆಯ ಒಂದು ಮಂತ್ರಿ ಸ್ಥಾನ ಅವರಿಗೆ ಮುಖ್ಯಮಂತ್ರಿಯ ಒಂದು ಮಾಧ್ಯಮ ಸಲಹೆಗಾರರಾಗಿ ನೇಮಕ ಮಾಡಲಿಕ್ಕೆ ಕಾರಣ ಏನಂತಂದ್ರೆ ಕೇವಲ ಅವರ ಒಂದು ಲೇಖನಿ, ಅವ್ರು ಬರ್ತಕ್ಕಂಥ ಲೇಖನ ಆ ಒಂದು ಮಟ್ಟಕ್ಕೆ ಕರ್ಕೊಂಡು ಹೋಯ್ತದೆ. ಅದಕ್ಕಾಗಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ ನಮ್ಮ ಒಂದು ಪತ್ರಕರ್ತರ ಒಂದು ಬಳಗ ಹೆಚ್ಚುತ್ತಾ ಇದೆ ಅಂದರೆ ಇದೊಂದು ಸಂತೋಷದ ವಿಷಯ. ನಮಗೆ ರಾಜುಳೆ ಸರ್ ಅಂದಾಗ ಇಷ್ಟೊಂದು ನಾವು ಹಲವಾರು ಪತ್ರಿಕಾ ದಿನಾಚರಣೆ ಮಾಡಿದೆವು. ಇಷ್ಟೊಂದು ಸಂಖ್ಯೆಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಪತ್ರಕರ್ತರು ಜಮಾಯಿಸಿದ್ದು ಇದೇ ಮೊದಲದು. ಯಾಕಂದ್ರೆ ಇದಕ್ಕಿಂತ ಮೊದಲು ನಾವು ಮಾಡಿದಾಗ 8-10 ಜನರೇ ಇದ್ದೆವು. ಈಗ ಸಂಖ್ಯೆ ಹೆಚ್ಚಿಗೆ ಆದಷ್ಟು ಏನಾಯ್ತದ, ಈ ನಮ್ಮ ಪತ್ರಕರ್ತರ ಸಂಘಟನೆಯಲ್ಲಿ ಒಂದು ಶಕ್ತಿ, ಹೊಸ ಚೈತನ್ಯ ಬರ್ತದೆ. ಹೊಸ ಹೊಸವರು ಇದರಲ್ಲಿ ಬರಬೇಕು. ಅವರು ತಮ್ಮದೇ ಆಗಿರ್ತಕ್ಕಂಥ ಲೇಖನಗಳ ಮುಖಾಂತರ ಜನರಿಗೆ ನಮ್ಮ ಪತ್ರಕರ್ತರ ಒಂದು ಏನು ಅಂತಂದ್ರೆ ಎಷ್ಟು ತಾಕತ್ತಿದೆ ಇದ್ರಾಗ, ಯಾರೇ ಒಬ್ರಿಗೆ ಒಂದು ಸವಲತ್ತು ಸಿಗ್ಬೇಕಾಗಿರ್ತಕ್ಕಂಥ ಸರ್ಕಾರದ ಸವಲತ್ತು ಸಿಗ್ಲಿಲ್ಲ ಅಂದ್ರೆ ಒಂದು ಸುದ್ದಿ ಮಾಡಿದೆವು ಅಂದ್ರೆ ಅದು ಏನಾಯ್ತದ, ನೇರವಾಗಿ ಜಿಲ್ಲಾಧಿಕಾರಿಗೆ ಅದು ನಾಲೆಜ್ ಸಿಗುತ್ತದೆ.
ಆ ಸುದ್ದಿ ನೋಡ್ಬಿಟ್ಟು ಅವ್ರ ಮನೆತನ ಬಂದು ಅವ್ರಿಗೆ ಆ ಸವಲತ್ತು ಸಿಗಪ್ಲೆ ಅದೊಂದು ವ್ಯವಸ್ಥೆ ಕಲ್ಪಿಸ್ತದೆ. ಇಂಥ ಹಲವಾರು ಉದಾಹರಣೆಗಳನ್ನು ನಾವು ಸುದ್ದಿಗಳ ಮುಖಾಂತರವಾಗಿ ಜನರಿಗೆ ಸವಲತ್ತುಗಳನ್ನು ಸಿಗುವಂತೆ ಮಾಡ್ತಕ್ಕಂಥ ವ್ಯವಸ್ಥೆ ಇಲ್ಲಿ ಪತ್ರಕರ್ತರಲ್ಲಿ. ಇವತ್ತ ಎಲ್ಲ ಕ್ಷೇತ್ರಗಳಲ್ಲಿ ಬಹಳಷ್ಟು ಜನರಿಗೆಲ್ಲ ಸವಲತ್ತುಗಳವ. ಆದ್ರೆ ಪತ್ರಕರ್ತರಿಗೆ ಏನದಂತಂದ್ರ ಸಂಭಾವನೆ ಇಲ್ಲ, ಉಚಿತ ಸೇವೆ ಮಾಡೋದು ಅಂದ್ರೆ ಅವ್ರ ಜೀವನ ಹ್ಯಾಂಗ್ ನಡೆಸ್ಬೇಕು ಇದ್ರ ಬಗ್ಗೆನೂ ಲೆಕ್ಕ ಹಾಕೋದಿಲ್ಲ. ಅವರ ಜೀವನದ್ದಕ್ಕೂ ಸಮಾಜ ಸೇವೆ ಮಾಡ್ತಾನೆ, ಬರೀ ಸುದ್ದಿಗಳನ್ನು ಬರಿತಾ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಅವ್ರ ಜೀವನ ಕಳೀತದ. ಆದ್ರೆ ಅವರು ಯಾವುದೇ ಒಂದು ಹೆಚ್ಚಿನ ಸವಲತ್ತುಗಳು ಅವ್ರಿಗೆ ಸಿಗಲ್ಲ. ಈ ಕ್ಷೇತ್ರದಲ್ಲಿ ಬರೋರು ನೀವು ನೋಡ್ಬೋದು, ಬಹಳಷ್ಟು ಸಮಸ್ಯೆಗಳಿಂದ ಅವರಿಗೆ ಸಮಸ್ಯೆಗಳೇ ಇರ್ತವೆ. ಅದಕ್ಕಾಗಿ ಇವತ್ತು ಒಂದು ಜಿಲ್ಲಾ ಮಟ್ಟದಲ್ಲಿ ಏನು ಇದಾಯ್ತಂದ್ರ ಪತ್ರಕರ್ತರಿಗೆ ಗ್ರಾಮೀಣ ಭಾಗದಲ್ಲಿ ಬಸ್ ಪಾಸ್ ಕೊಡ್ತಕ್ಕಂಥ ಒಂದು ತಿಂಗಳಲ್ಲಿ ವ್ಯವಸ್ಥೆ ಮಾಡಲಾಗ್ತದಂತ ಅವರು ಮುಖ್ಯಮಂತ್ರಿಗಳ ಮಾಧ್ಯಮದ ಅವ್ರ ಪ್ರತಿನಿಧಿನೇ ಹೇಳಿದ್ರು. ಅದಕ್ಕಾಗಿ ಇವತ್ತ ಕೆ.ಡಿ. ಗಣೇಶ್ ಅವರು ಸರ್ ಹೇಳಿದಂತೆ ನಮ್ಮೆಲ್ಲರಿಗೆ ಒಂದು ಸ್ಥಳದಲ್ಲಿ ಕರೆಸಿ ಎಲ್ಲರಿಗೆ ಈ ಒಂದು ಪತ್ರಿಕಾ ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ ಅವರು ಸ್ವಲ್ಪ ಸಮಯದಲ್ಲಿ ಎಲೆಮರೆ ಕಾಯಿಯಂತೆ ಅಂದ್ರೇನು ಅವ್ರು ಏನು ಮಾಡ್ಯಾರ ಅನ್ನೋದನ್ನ ಬೇರೆ ಸರ್ ಸ್ವಲ್ಪದಲ್ಲಿ ಹೇಳಿದ್ರು. ಈ ಹಿಂದೆ ಕೂಡ ಹಲವಾರು ಸಮಾಜ ಸೇವೆಗಳನ್ನ ಮಾಡ್ತಾ ಮಾಡ್ತಾನೆ ನಮ್ಗ ಇವತ್ತು
मध्ये रे बेटा, तू थांब, ये मध्ये ये. थांब. येतं 10, 1 5 ते 10 मिनिटामध्ये बाहेर येतो. झाला कार्यक्रम संपत आलाय. ठेवू.
ಅನೇಕ
ಮತ್ತು ಮತ್ತೊಂದು.
ಮತ್ತೊಂದು.
ಬರ್ರಿ ಸುರೇಶಣ್ಣ ಸರ್, ಉಮೇಶ್ ಸರ್. ಸಾಕಷ್ಟು ಅಂತಂದ್ರೆ तुम्हाला अधिकार आहे. नाही. ರಂಜಿತ್. ಸರ್, ಸುರೇಶ್ ಸರ್.
ಹಾ, ಇಲ್ಲೇ ಬರ್ರ ಫೋಟೋ ತೆಗಿ ಬರ್ರಿ.
ಪ್ರಶಾಂತ್ ಸರ್, ನೀವು ಬರ್ರಿ. ಬರ್ರಿ ಸರ್, ಪ್ರಭಾ ಸರ್, ಸೀನಿಯರ್ ಬರ್ರಿ, ಪ್ಲೀಸ್ ಬರ್ರಿ ಪ್ರಭಾ ಸರ್.
ನೀವು ಬರ್ರಿ, ಇಬ್ಬರು ಎಲ್ಲರೂ.
ಸರಿ ಸರಿ, ನೀವು ಬರ್ರಿ. ಅವ್ರಿಬ್ಬರು ಹಂಗೆ ಕೊಡ್ರಿ, ಇವ್ರಿಗೆ ಬರ್ರಿ. ನೀವು ಬರ್ರಿ. ಬರ್ರಿ. ಹಂಗೆ ಕೊಡ್ರಿ. ಮಾಣಿ ಬರ್ರಿ.
ಎಣ ನೋಡಿ ಗಣೇಶ.
ಫೌಂಡೇಶನ್ ಮೆಂಬರ್ ಇವರು. ಬರ್ರಿ ಶಿವ, ಬರ್ರಿ ರಂಜಿತ್, ಬರ್ರಿ.
ಕೊಡು ಮಣಿ.
ಸರಿ, ನಿಮ್ಗೆ ಸರ ತಗೋರಿ, ಸರ ತಗೋರಿ, ಸರ ಇಲ್ಲ ಬರ್ರಿ. ಸರ್ ತಗೋರಿ, ಸರ್ ತಗೋರಿ.
ಮುಂದಿನ ಸರ್ರಪ್ಪ.
ಹಾ. ಹಾ.
ನಿಂದಿರಿ ವ್ಯವಸ್ಥೆ ಬರಬಾರ್ದು.
ಅಜಯ್ ಸರ್, ನೀವು ಈ ಕಡೆ ಬರ್ರಿ. ನೀವು ಒಬ್ಬರೇ. ಅದು ಬೇರೆ ಸರ್, ಬರ್ರಿ ಸರ್. ಬರ್ರಿ ರಂಜಿತ್, ಬಾ ರಂಜಿತ್.
ಹಾ, ಒಂದು ಫೋಟೋ ಒಂದು ನಿಮಿಷ.
ಸರ್, ಈ ಕಡೆ ಬರ್ರಿ.
ಸರ್, ನಾ ಹೇಳ್ತೇನೆ.
ಒಂದು ನಿಮಿಷ.
ಹಾ ಸರ್, ನೀವು ಚಲೋ.
ಸುರೇಶ್, ಈ ಕಡೆ ಬರ್ಲಾಗ ಬರ್ರಿ.
ಪಾಂಚಾಲ್ ಸರ್, ಹಿಂದ್ ಬರ್ರಿ ಪಾಂಚಾಲ್ ಸರ್.
ನೀವು ಹೋರಿ ಹಿಂದವ್ರಿ.
ಫೋಟೋ ತೆಗಿಬಿಟ್ಟು ಈ ಕಡೆ ಬರ್ರಿ ನೀವು.